ನಮಸ್ಕಾರ Mujawar channelಕ್ಕೆ. ನಾವೊಂದು ಔಷಧ ಸಲುವಾಗಿ ಬಂದೇವು ಇಲ್ಲಿ. ಇದು ಅಡವಿ ಸೊಗಸೆ ಪಲ್ಯ ಇಲ್ಲೈತೆ ನೋಡ್ರಿ. ಅಡವಿ ಸೊಗಸೆ ಪಲ್ಯ ಈಗ ಈ ಟೈಪ್ ಐತೆ ನೋಡ್ರಿ. ನಾವಿದು ಎಲ್ಲ ಈಗ ತೊಗೊಂಡೇವ್ರಿ. ಇದು ತೊಗೊಂಡು ಹೋಗ್ಲಾಕತ್ತೀವಿ. ಅಡವಿ ಸೊಗಸೆ ಪಲ್ಯ ಇಲ್ಲಿ ಕಾಣಿಸ್ತದೆ ನೋಡ್ರಿ. ಇದು ಅಡವಿ ಸೊಗಸಿ ಪಲ್ಯ ಅಂತಾರೆ ಇದಕ್ಕೆ. ನಿಮ್ಮ ಕಡೆಗೆ ಏನಂತಾರೆ ನನಗೆ ಗೊತ್ತಿಲ್ಲ. ಅಡವಿ ಸೊಗಸೆ ಪಲ್ಯ ಅಂತ. ಇಲ್ಲಿ ನಮ್ಮ ಸಣ್ಣ ವೈದ್ಯ ಅಡವಿ ಸೊಗಸೆ ಪಲ್ಯ ಹರಿಲಕ್ಕೆ ಬಂದಾನ. ಇಟೋ ತನಕ ಅವ ಸಣ್ಣ ವೈದ್ಯ ಏನಿದಾನಲ್ಲ, ಅಡವಿ ಸೊಗಸಿ ಪಲ್ಯ ಹರಿದು ಬ್ಯಾಸರಿಕೆ. ಅಡವಿ ಸೊಗಸಿ ಪಲ್ಯ ಯಾವುದು ಇಂಚು ತೋರಿಸು. ಅಡವಿ ಸೊಗಸಿ ಪಲ್ಯ ಇಲ್ಲಿ ಕಾಣಿಸ್ತದೆ ನೋಡ್ರಿ. ಇದು ನಮ್ಮ ವೈದ್ಯ, ಸಣ್ಣ ವೈದ್ಯ. ಇವನು ನಾಳೆಗೆ ವೈದ್ಯನೇ ಆಗವ, ಡಾಕ್ಟ್ರೇ ಆಗವ ಇವನು. ಈಗ ಒಂದು ಜರ ಸಾಲಿ ಅದು ಕಲಿತಾನ. ಇನ್ನೂ ಸತ್ತು ಹೆಸರೈತಿ. ಏನೈತಿ ನಿನ್ನ ಹೆಸರು? ಏನಪ್ಪ ವೈದ್ಯರು ಹೇಳು. ಯೂನುಸ್ ಮಮ್ಮದ್. ಹಾಂ, ಏನು ಏನು ಮಾಡ್ಲಕ್ಕೆ ಬಂದಿದ್ದಪ್ಪ? ಎದಕ್ಕೆ ತೊಗೊಳಕ್ಕೆ ಬಂದಿದ್ದದು? ಔಷಧ ಮಾಡ್ಲಕ್ಕ. ಈಗ ಔಷಧ ಮಾಡೋದೇನೈತಲ್ಲ, ಮುಂದಿನ ವಿಡಿಯೋದೊಳಗೆ ಎಲ್ಲರಿಗೆ ತೋರಿಸ್ಬೇಕು ನೀನು ಔಷಧ ಮಾಡುವಂಥದ್ದು. ಇದು ಹೆಂಗೆ ಹರಿದಿ ಒಂದು ಜರ ನಮ್ಗೆ ಇನ್ನೊಮ್ಮೆ ಹರಿದಿದ್ದು ಒಂದು ಸ್ವಲ್ಪ ಮುಂದಕ್ಕೆ ತಗೋ ಒಂದು ಜರ ಗಿಡ. ಹಾಂ, ಅಡವಿ ಸೊಗಸೆ ಪಲ್ಯ ಇದು ಮುಂದಿನ ವಿಡಿಯೋದೊಳಗೆ ಏನೈತಲ್ಲ, ಕರೆಕ್ಟ್ ನೀವು ಇದ್ರದ್ದು ಏನೈತಿ ಏನಿಲ್ಲ ಎಲ್ಲ ಹೇಳಬೇಕು. ಯಾಕಂದ್ರೆ ಈಗ ನಾನು ನೀ ಕೂಡಿಸ್ಕಿಸಿಂದ ಬಂದೇವಿ, ನೀನು ಸಣ್ಣ ವೈದ್ಯ, ಹಾಂ, ನಿನಗೂ ಕಲಿಸ್ಬೇಕಂತೆ ನಾವು ತರ್ಲಾಕತ್ತೇವಿ. ಥೋಡ ಸಣ್ಣ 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 ತೋರಿಸ್ಲಾಕತ್ತೇವಿ. ಏನಪ್ಪ ಇದು ಏನೈತಲ್ಲ, ಇದು ಅಡವಿ ಸೊಗಸದ್ದು ಇದ್ರದ್ದು ಗಿಡ ಎಲ್ಲೈತಿ ಇದು ಒಂದು ಜರ ತೋರಿಸು, ಇಲ್ಲಿ ತಳದಾಗ ತೋರಿಸು. ಹ್ಯಾಂಗೆ ಹೇಳ್ತೈತಿ ತೋರಿಸೋದು, ಎಲ್ಲೈತಿ ಅದು? ಹಾಂ, ಅದು ಹೊಲಸು ತೆಗೆದು ಒಕ್ಕಾಟು. ಹಾಂ, ಹ್ಞೂ, ಎಲ್ಲೈತಲ್ಲ ಇದು. ಹಾಂ, ಇದೇ ಅಲ್ಲ ಅಡವಿ ಸೊಗಸಿ ಪಲ್ಯ. ಏನು ಇದು ನಮ್ಮ ಬಲ್ಯಾಕ ಇದೇ ಒಂದು ತವಲಿ ಹೇಳುವಂಥದ್ದು ಇದು. ಮತ್ತೊಂದು ತವಲಿ ಎಲ್ಲಿ ಹೇಳೋದಿಲ್ಲ, ಇಲ್ಲೇ ಹೇಳ್ತೈತಿ ಇದು ಅಡವಿ ಸೊಗಸಿ ಪಲ್ಯ. ಏನು ಮುಂದಿಗೆ ಆದ್ರೆ ನೀನು ಮುಂದಿನವ್ರಿಗೆ ಏನೈತಲ್ಲ ಅಡವಿ ಸೊಗಸೆ ಪಲ್ಯದ್ದು ಏನೈತಲ್ಲ ವಿಡಿಯೋ ಮಾಡೋನು ಚಲೋದು ಒಂದು ದೊಡ್ಡದು ಮಾಡಿ ಕಿಸಿಂದ ಮಂದಿಗೆ ಏನೈತಲ್ಲ ಹೇಳೋಣಂತ. ಈಗ ತೋರಿಸಿದ್ದು ಕೆಲವೊಂದು ಜನಕ್ಕೆ ಅಡವಿ ಸೊಗಸಿ ಪಲ್ಯ ಏನು ನಮ್ಮ ಯೂನುಸ್ ಮುಜಾವರ್ ಹೇಳಕತ್ತಾರ ಅಡವಿ ಸೊಗಸಿ ಪಲ್ಯ ಇದು. ಯಾಕಂದ್ರೆ ನಾನು ನಮ್ಮ ಇದು ಆರನೇ ತಲೆ, ಇದಕ್ಕೆ ನಾವು ಅವಾಗಲಿಂದ ಆದರೂ ಅಡವಿ ಸೊಗಸಿ ಪಲ್ಯನೇ ಅಂತೇವಿ, ಈಗಾದರೂ ಅಡವಿ ಸೊಗಸಿ ಪಲ್ಯನೇ ಅಂತೇವಿ. ನಮ್ಮ ಇನೂಸಿಗಾದರೂ ತೋರಿಸ್ಲಾಕತ್ತಿದ್ದೆ ನಾನು ಅಡವಿ ಸೊಗಸಿ ಪಲ್ಯ ಅಂತ. ತೋರ್ಸಪ್ಪ ಇನೂಸ, ಇದು ಸಾವ್ಕಾಶ ಹಿಡಿ. ಹಾಂ, ನಾವು ಇದಕ್ಕೆ ಒಯ್ದು ಏನು ಮಾಡ್ತೇವಪ್ಪ, ಒಣಗಿಸಿ ಔಷಧ ಮಾಡ್ತೇವಲ್ಲ ಇನ್ನೂ ಸಹ. ಹಾಂ, ಏನೇನು ಮಾಡ್ತೇವೆ ನಾವು ಅಲ್ಲಿ ಒಯ್ದು?
ಒಣಗಿಸಿ ಔಷಧ ಮಾಡ್ತೀವಿ.
ಔಷಧ ಮಾಡ್ತೇವಲ್ಲ, ಕೆಲವೊಂದು ಔಷಧಗಳೇನದಲ್ಲ, ಮುಂದಿನ ಇದ್ರಾಗ ಏನೈತಲ್ಲ ವಿಡಿಯೋ ಒಂದು ದೊಡ್ಡದು ವಿಡಿಯೋ ಮಾಡೋಣ, ಒಂದು 3ರಿಂದ 4 ಮಿನಿಟದ್ದೊಂದು ವಿಡಿಯೋ ಮಾಡೋಣ, ಅದ್ರಾಗ ಎಲ್ಲರಿಗೆ ತೋರಿಸೋನು. ಏನು ಇದು ಅಡವಿ ಸೊಗಸಿ ಪಲ್ಯದ ಗಿಡ, ಇದರ ಪರಿಚಯ. ಏನು ಎದರ ಪರಿಚಯ?
ಗಿಡದ ಪರಿಚಯ.
ಹಾಂ ಹಾಂಪ್ಪ, ಮುಂದೇನೈತಲ್ಲ ಮುಂದಿನ ಇದ್ರಾಗ ಒಂದು ದೊಡ್ಡದು ಇದು ಮಾಡೋನು. ನಮಸ್ಕಾರ.